ಇಷ್ಟೆಲ್ಲ ಹೆಸರು ಬಂತು, ಎಲ್ಲರೂ ಕೂಡ ರೆಕಗ್ನೈಸ್ ಮಾಡಿದ್ರು, ನಿಮ್ಮನ್ನು ನೋಡಿದ್ರು, ನಿಮ್ಗೂ ಅದು ಖುಷಿ ಆಯ್ತು. ಅದಾದ್ಮೇಲೆ ನೀವು ಸ್ಲೋ ಡೌನ್ ಆದ್ರಿ ಮತ್ತೆ.
ಹ್ಮ್ ಸಿ ನು ಇನ್ನೊಂದು ಸಿನಿಮಾಕ್ಕೆ ಬರೀ ನುಗ್ಗಿ ಮಾಡೋದಷ್ಟೇ ಅಲ್ಲ. ಸೊ ನಾನು ಏನು ಹೇಳ್ತಿದ್ದೀನಿ, ಆ ಸಿನಿಮಾ ನಾನು ಯಾಕೆ ಮಾಡ್ತಿದ್ದೀನಿ ಅನ್ನೋದು ನನಗೆ ಮುಖ್ಯ ಆಗುತ್ತೆ. ಸೊ ನನಗೆ ಆ ಒಂದು ಥ್ರೆಡ್ ಸಿಗೋವರೆಗೂ ನಾನು ಇನ್ನೊಂದು ಸಿನಿಮಾಕ್ಕೆ ನಾನು ಬರೀಲಿಲ್ಲ ಇನ್ನೊಂದು ಸಿನಿಮಾ. ಸೊ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ that is very important, ನಾನು ಆ ಕಥೆಯನ್ನು ಯಾಕೆ ಹೇಳಲಿಕ್ಕೆ ಹೊರಡ್ತಿದ್ದೀನಿ ಅಂತ. ಸೊ ಹರಿಕಥಾ ಪ್ರಸಂಗ ನಾನು ಮಾಡಬೇಕಾದ್ರೆ ಆ ಟೈಮ್ನಲ್ಲಿ ಆ ಕತೆ ಆ ಕತೆ ಏನು ಹೇಳಕ್ಕೆ ಹೊರಟಿತ್ತು, that was very important. It was making an important point. So ನಾನು ನನಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು, ಅದನ್ನು ಹೇಳಬೇಕು ಅನ್ನೋ ಆಸಕ್ತಿ ಇತ್ತು. ಸೊ ಹಾಗಾಗಿ ಆ ಸಿನಿಮಾ ಮಾಡಿದೆ, ಮಾಡಬೇಕು ಅಂತ.
ಅಯ್ಯೋ, ನಮ್ಮನ್ನ ನೀವು ಏಳೆಂಟು ವರ್ಷ ಕಾಯಿಸಿದ್ದೀರಾ ಈಗ.
ಹೌದು, ಒಂದು ಸ್ವಲ್ಪ ಜಾಸ್ತಿ ಆಗೋಯ್ತು. ಅದ್ರ ಮಧ್ಯೆ ಮದುವೆ ಮಾಡ್ಕೊಂಡೆ. ಮದುವೆ ಮಾಡ್ಕೊಂಡ್ಮೇಲೆ ಒಂದಷ್ಟು ವರ್ಷ ನಾನು
ಮದ್ವೆ ಮಾಡಿಕೊಂಡು ಸಂತೋಷವಾಗಿದ್ದಾರೆ. ಹೇಳಿ ಪ್ಲೀಸ್ ಹೇಳಿ.
ಎಸ್, ಮದುವೆ ಮಾಡ್ಕೊಂಡು ಸಂತೋಷವಾಗಿದ್ದಾರೆ.
ನಾನು ನಾನು ಒತ್ತಿ ಹೇಳ್ತಾ ಇದ್ದೀನಿ, ಸಂತೋಷವಾಗಿದ್ದಾರೆ. ಅದಕ್ಕೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಎಂಫಸಿಸ್ ಮಾಡಿ ಹೇಳ್ತಾ ಇದ್ದೀನಿ. ಅವರ ಗಂಡನ ಹೆಸರು ಪ್ಲೀಸ್ ನೀವೇ ಹೇಳ್ಬಿಡಿ ಪ್ಲೀಸ್.
ಎಸ್, ಸೊ ಹರಿಕಥಾ ಪ್ರಸಂಗ ಆದಮೇಲೆ ನಾನು ಮದುವೆ ಮಾಡ್ಕೊಂಡೆ.
ಓಕೆ, ನೋಡಿ ಈಗಲೂ ನಾಚ್ಕೋತಾ ಇದ್ದಾರೆ ಅವರು, ನಾನು ಮದುವೆ ಮಾಡ್ಕೊಂಡೆ.
ಹೌದು, ಒಂದು ಸ್ವಲ್ಪ ವರ್ಷ ಆಗಿದೆ ಆದರೂ ಈಗ. Not only me, ಪಾಪ ನನ್ನ ಹಸ್ಬೆಂಡ್ ಸಂತೋಷ್ ಕೂಡ ನಾನು ಫೋಟೋ ತೆಗಿತೀನಿ ಅಂದ್ರೆ ನಾನು ಬೇಡ ಅಂತ ಓಡ್ ಹೋಗ್ತಾರೆ. ಅಷ್ಟು ಏನು ಶೈ ಅವರು ಕೂಡ ಇದ್ರಲ್ಲೆಲ್ಲ.
Arrange marriage, love marriage?
Arrange arrange marriage.
Okay
ಅವರು ಜೈನ್ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾರೆ.
okay. ಬಡಿಸಿ ಅಲ್ಲಿ.
ಅಲ್ಲಿ he's the joint registrar there.
Okay, oh nice.
ಹಾಂ, ಎಸ್, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ.
So education department ಇದ್ದಾರೆ. ಓಕೆ, ಆಯ್ತಲ್ಲ, ಸಾಹಿತ್ಯ ಇದರ ಆಸಕ್ತಿಲೇ ಇದ್ದಾರೆ ಅವರು.
ಹೌದು ಹೌದು.
ಅಂದರೆ ಒಂದೇ ಫೀಲ್ಡ್ ಅವರಲ್ಲ ಇಬ್ರುವೆ.
ಓ, ಅಬ್ಸಲ್ಯೂಟ್ಲಿ not. ಅವರಿಗೆ ನಮ್ಮ ಫೀಲ್ಡ್ನ ಗಂಧ ಗಾಳಿನೂ ಇಲ್ಲ ಅಂತ ಹೇಳ್ತಾರಲ್ಲ ಹಾಗೆ.
ಹಾಂ, ಗಂಧ ಗಾಳಿ ಗೊತ್ತಿಲ್ಲ. ಓಕೆ,
ಅವರು ಯಾವತ್ತೂ ಶೂಟಿಂಗ್ ನೋಡಿದವರಲ್ಲ, ಶೂಟಿಂಗ್ ಬಗ್ಗೆ ಇಷ್ಟೆಲ್ಲ ನಮ್ಗೆ ಲಾಂಗ್ ವರ್ಕಿಂಗ್ ಅವರ್ಸ್ ಇರುತ್ತೆ, ಹೇಗಿರುತ್ತೆ ಅಂತ ಕಲ್ಪನೆನೂ ಇಲ್ಲ. ಸಿನಿಮಾ ನೋಡ್ತಾರೆ ಅಷ್ಟೇ, ಅಲ್ಲಿಗೆ ಅದರ ಇದು ಮುಗ್ದು ಹೋಯ್ತು ಅವರಿಗೆ. ಆ ಸಿನಿಮಾದ ನಾವು ಕೂತ್ಕೊಂಡು ಡಿಸ್ಕಸ್ ಮಾಡೋ ಹಾಗೆ, ಆ ಶಾರ್ಟನ್ನು ಡಿಸ್ಕಸ್ ಮಾಡೋ ಹಾಗೆ, ಆ ಥರದ ಯಾವುದೂ ಅವ್ರಿಗೆ ಇವೆಲ್ಲ ಹೊಸ್ತು.
ಹೌದು,
ನಾ ಹಾಗೆಲ್ಲ ಹೇಳಿದ್ರೆ ಓ ಅಂತ ಹೇಳೋ ಅಷ್ಟು ಹೊಸ್ತು ಅವರಿಗೆ. ಕೆಲಸ ನಾನು ತುಂಬ ಇರಿಟೇಟಿವ್ ಮಾಡಿದ್ದೀನಿ. ಯಾವುದೋ ಒಂದು ನೋಡ್ಬಿಟ್ಟು ನೋಡಿ ಆ ಶಾರ್ಟ್ ನೋಡಿ ಹಿಂಗಿತ್ತು, ಸಿನಿಮಾ ನೋಡೋಕೆ ಬಿಡಮ್ಮ ಅಂತ ಹೇಳೋಷ್ಟು ನಾನು ಅವರಿಗೆ ತೊಂದರೆ ಕೊಟ್ಟಿದ್ದೀನಿ.
ಚೆನ್ನಾಗಿದೆ. ಯಾಕೆಂದ್ರೆ ಅವರು ಟೆನ್ ಓ ಕ್ಲಾಕ್ ಆಫೀಸ್ಗೆ ಹೋದ್ರೆ ಸಿಕ್ಸ್ ಓ ಕ್ಲಾಕ್ ಆಚೆ ಎದ್ದು ಬರ್ತಾರೆ.
ಹ್ಮ್ ಹೌದು
ಯಾವತ್ತೂ ಒಂದಿನ ಎಕ್ಸ್ಟ್ರಾ ಕೆಲಸಗಳಿದ್ರೆ ಅದಷ್ಟು ಫಿನಿಶ್ ಮಾಡಿ ಅವ್ರ ಕಮಿಟ್ಮೆಂಟ್ ಮುಗಿಸ್ ಬರ್ತಾರೆ.
ಹೌದು.
Registrar will do like that in college.
ಹೌದು
ನೀವು ನೋಡಿದ್ರೆ ಯಾವಾಗ ಮಲ್ಕೋತಿರೋ ಗೊತ್ತಿರಲ್ಲ, ಕ್ರಿಯೇಟಿವ್ ಪರ್ಸನ್ ಮಧ್ಯರಾತ್ರಿ ಯಾವಾಗ ಎದ್ದು ಕೂತ್ಕೊಂಡು ಸ್ಕೆಚ್ ಮಾಡ್ತೀರಿ ಗೊತ್ತಿರಲ್ಲ.
ಹೌದು.
ಸೊ ಸಂಸಾರದ ಸರಿಗಮ ಹೆಂಗ್ ಹೋಗ್ತಿರ್ಬೇಕೀಗ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅಂತ.
ಚೆನ್ನಾಗಿ ಆ್ಯಕ್ಚುಲಿ I probably ಅಷ್ಟು ಡಿಫ್ರೆಂಟ್ ಬ್ಯಾಕ್ಗ್ರೌಂಡಿಂದ ಬರ್ತಿರೋದ್ರಿಂದ ನಮಗೆ ಬಹಳ ಏನೋ ಚೆನ್ನಾಗಿ ಎಕ್ಸೈಟಿಂಗ್ ಆಗಿ ನಾವು ಅರ್ಥ ಮಾಡ್ಕೋತಿದ್ದೀವಿ ಇನ್ನು.
ಹ್ಮ್
ಸೊ ಅವರಿಗೆ ಈಗೀಗ ಅವರು ನಾನು ಏನೋ ಒಂದು ಸಿನಿಮಾ ನೋಡ್ತಿದ್ರೆ ಇದನ್ನೆಲ್ಲ ಕಮೆಂಟ್ ಮಾಡ್ತಾರೆ, ಹಾಂ ನೋಡ್ದ ಈ ಶಾಟ್ ನೋಡಿ ಈಗ ಅಂದ್ಕೊಂಡು, ಅಷ್ಟಕ್ಕೆ ಪರವಾಗಿಲ್ವೇ ಇಷ್ಟು ವರ್ಷದಲ್ಲಿ ಇವೆಲ್ಲ ಮಾತಾಡ್ತಿದ್ರ ನೀವು
ಓ ನಿಮ್ ದಾರಿಗೆ ಬಂದ್ರು. ಹೆಣ್ಮಕ್ಳು ಹೇಳ್ಕೊಂಡ್ಬಿಡ್ತಾರಲ್ಲ ಗಂಡಂದಿರ ಅವ್ರ ದಾರಿಗೆ.
ನೋಡಿ, ಅಷ್ಟು ತಲೆ ತಿಂತೀವಿ, ಅಷ್ಟೊಂದು ಹೇಳ್ತೀವಿ ಅದನ್ನ.
ಜನಕ್ಕೆ ಗೊತ್ತಾಗ್ತಿರುತ್ತೆ ಇಷ್ಟು ವರ್ಷ ಮೇಡಮ್ ಮಾತಾಡಿಲ್ಲ, ಇಂಟರ್ವ್ಯೂ ಕೊಟ್ಟಿಲ್ಲ ಅಂದ್ರೆ ಓ ಅಂತ ಯೋಚನೆ ಮಾಡ್ತಿರ್ತಾರೆ. ಯಾವ ಥರ ಕೇಳಿದ್ರೆ ಯಜಮಾನ್ರಿಗೆ ಏನ್ ನೋಡಿ ನಾನು ಇಷ್ಟಪಟ್ರಿ ಅಂತ?
ಹ್ಮ್ ನನ್ನ ಬ್ಯಾಕ್ಗ್ರೌಂಡ್ಗೆ ಯೋಚನೆ ಮಾಡಿ ಅಂತಲ್ಲ, ಈವನ್ ಅದರ್ವೈಸ್ ಈ ಫೀಲ್ಸ್ ನಾನು ತುಂಬ ಡಿಮಾಂಡಿಂಗ್ ಅಲ್ಲ as a person, as a wife. ನಂಗೆ ಅಲ್ಲಿ ಬೇಕು, ಇದು ಬೇಕು, ಅಷ್ಟು ಚಿನ್ನ ಬೇಕು, ಇದು ಬೇಕು, ಆ ಥರ ಏನೂ ಕೇಳಲ್ಲ ನಾನು.
ಅಲ್ಲಿ ಕರ್ಕೊಂಡೋಗಿ
ಅಲ್ಲಿ ಕರ್ಕೊಂಡು ಹೋಗಿ ಇಲ್ಲಿ ಏನೋ ಇಲ್ಲಿಗೆ ಮಾಡಿಸಿ ಆ ಥರದ್ದೇನೂ ಇಲ್ಲ. So he feels that's a very <laughs> nice thing, I am so simple ಅಂತ.
ಹೌದು, ಯಾರದೇ ಗಂಡಂಗೂ ಇಷ್ಟ ಆಗ್ಬಿಡುತ್ತೆ ಹಿಂಗಿದ್ರೆ. ಈ ಥರ ಒಳ್ಳೆ ಹೆಣ್ಮಗಳಮ್ಮ ನೀವು.
Thank you.
Cinema ಮತ್ತು ಥಿಯೇಟರ್, ಸ್ಪೆಷಲಿ ಥಿಯೇಟರ್ ತುಂಬ ದೊಡ್ಡ ಮಟ್ಟದಲ್ಲಿ ಈ ಕ್ರಿಯೇಟಿವ್ ಕೆಲಸಗಳಿಗೆ ಮತ್ತು ಆಲೋಚನೆಗಳಿಗೆ ಅಥವಾ ಬರಹಕ್ಕೆ ದೊಡ್ಡ ಮಟ್ಟದಲ್ಲಿ ಹೇಗೆ ಸಪೋರ್ಟಿವ್ ಆಯಿತು ಥಿಯೇಟರ್, ಎಸ್ಪೆಷಲಿ ಥಿಯೇಟರ್?
ಹ್ಞೂ ಹ್ಞೂ ಅಮ್ಮ ಮಾಡಿದ್ದ ಒಂದು ನಾಟಕ ಇತ್ತು ಹಯವದನ ಅಂತ, ಗಿರೀಶ್ ಕಾರ್ನಾಡ್ ಅವ್ರು ಬರೆದಿದ್ದು ಆ್ಯಂಡ್ ಬಿ ವಿ ಕಾರಂತ್ರವರು ನಿರ್ದೇಶನ ಮಾಡಿದ್ದು.
ಹೌದು.
ಆ ನಾಟಕಗಳನ್ನ ಮಾಡಿ ನಿಲ್ಲಿಸಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷದ ಗ್ಯಾಪ್ ಇತ್ತು. ಅದಾದ ಮೇಲೆ ಈ ನಾಟಕನ ಮತ್ತೆ ರಿವೈವ್ ಮಾಡೋಣ ಅಂತ ಹೊರಟರು. ಆ ರಿವೈವ್ ಮಾಡೋಣ ಅಂತ ಹೊರಟಾಗ ಅದ್ರಲ್ಲಿ ಮೂರು ಮೇನ್ ಪಾತ್ರಗಳು ಬರುತ್ತೆ. ಅದ್ರಲ್ಲಿ ಒಂದು ಪಾತ್ರನ ಪದ್ಮಿನಿ ಅನ್ನೋ ಮೇನ್ ಪಾತ್ರನ ಅಮ್ಮ ಮಾಡ್ತಾ ಇದ್ದಿದ್ದನ್ನ ಐಕಾನಿಕ್ ಪಾತ್ರ ಅದು, ಅಮ್ಮ ಐಕಾನಿಕ್ ಅದು, ಅದನ್ನ ನಾನು ಮಾಡ್ ಮಾಡುವಂಥ ಅವಕಾಶ ನನಗೆ ಸಿಕ್ತು. ನನ್ನ ಮೊದಲನೇ ಬಾರಿ ನಾನು ನಾಟಕ ಮಾಡಿದ್ದು, ನನ್ನ ಮೊದಲನೇ ಬಾರಿ ಸ್ಟೇಜ್ ಹತ್ತಿದ್ದು ಗಿರೀಶ್ ಕಾರ್ನಾಡ್ ಅವ್ರ ನಾಟಕ ಹಯವದನದಿಂದ.
ಹಯವದನ.
ಒಂದು it was a great feeling, it was a great experience. ಈ ನಾಟಕ ಮಾಡುವಾಗ ಏನಾಗುತ್ತೆ, ಒಂದು beautiful thing that I realised is that ಆ ನಾಟಕನ ನಾವು ಓವರ್ ಫೈವ್ ಇಯರ್ಸ್ ಮಾಡಿದ್ವಿ, ಬೇರೆ ಬೇರೆ ಕಡೆ ಬಹಳಷ್ಟು ಶೋಸ್ಗಳನ್ನ ಮಾಡಿದ್ವಿ. ನಾನು ಆ ಐದು ವರ್ಷದಲ್ಲಿ ನಾನು ಹೆಂಗೆ ಬೆಳೀತಾ ಹೋದ್ನೋ ಆ ನಾಟಕ ಅಷ್ಟು ಚೆನ್ನಾಗಿ ನಂಗೆ ಅರ್ಥ ಆಗ್ತಾ ಹೋಯ್ತು. ಬೇರೆ ಬೇರೆ ಲೇ ಲೇಯರ್ಸ್ಗಳಲ್ಲಿ ಆ ನಾಟಕ ಬಿಚ್ಕೋತಾ ಹೋಯ್ತು ನನಗೆ.
ಓ
ನನಗೆ ಹದಿನಾರು ವರ್ಷ ಇದ್ದಾಗ ನನಗೆ ಎಷ್ಟು ನಾಟಕ ಅರ್ಥ ಆಗಿತ್ತು, ನನಗೆ ಇಪ್ಪತ್ತೈದು ವರ್ಷ ಆಗುವಾಗ ಆ ನಾಟಕದ ಆ ಡೆಪ್ತು ಇನ್ನೂ ಬೇರೆ ಥರ ಅರ್ಥ ಆಯಿತು. ಆ ನಾಟಕದಿಂದ ನನಗೆ ಹ್ಯೂಮನ್ ರಿಲೇಷನ್ಶಿಪ್ಸ್ ಅಷ್ಟು ಬೇರೆ ಬೇರೆ ಥರ ಅರ್ಥ ಆಗೋ ಹಾಗೆ ಅದು you know just laid it out to me that. ಹಾಗೆ that is the power of you know any good art.
theatre. So ನಿಮಗೆ ಅಪ್ಪ ಅಮ್ಮ ಅವರು ಅದನ್ನ ಬಿಟ್ಟು ಹೇ ಇವ್ರ ಸಿನಿಮಾ, ಹೇ ಇವ್ರ ಕಲೆ, ಇವ್ರ ಆ್ಯಕ್ಟಿಂಗು,
ಹ್ಞೂ ಸತ್ಯಜಿತ್ ರೇ ಇಷ್ಟ, ಅಡೂರ್ ಗೋಪಾಲ್ ಕೃಷ್ಣ ತುಂಬ ಇಷ್ಟ ನನಗೆ.
ಓ ನೈಸ್.
ನಾನು ನಾನು ತುಂಬ ನನ್ನ ಸಿನಿಮಾ ಮಾಡಬೇಕಾದ್ರೆ ನಾನು ತುಂಬ ಅಡೂರ್ ಸಿನಿಮಾಗಳನ್ನ ನೋಡಿದ್ದೆ. ಅವರ ಸ್ಟೈಲ್ ಆಫ್ ಫಿಲ್ಮಿಂಗ್ ನಂಗೆ ಬಹಳ ಇಷ್ಟ. ಸೊ ಅದನ್ನ ನಾನು ಅವರು
ಓ, ನೀವು ಸುಮ್ಮನೆ ಯಾರೋ ಆ್ಯಕ್ಟ್ ಮಾಡಿದ್ರೆ ಇಷ್ಟಪಟ್ಬಿಡಲ್ಲ ನೀವು. ಅವ್ರ ಲೈಫ್ ಏನು, ಹೌ ಅದನ್ನ ಹೇಗೆ ಕನೆಕ್ಟ್.
ಇಲ್ಲ, ಅದು ಎರಡು ಬೇರೆ ಬೇರೆ ವಿಷಯ. ಸೊ ನನಗೆ ರಣಬೀರ್ ಕಪೂರ್ ಬಗ್ಗೆ ಹೇಳಿದಾಗ ಅದು only as an actor.
ಹಾಂ ಓಕೆ ಹಾಂ Okay, but Kate Winslet ಹೇಳಿದಾಗ
Okay, Kate Kate ವಿನ್ಸ್ಲೆಟಲ್ಲಿ ಇಷ್ಟೆಲ್ಲವೂ ಇದೆ.
ಹಾಂ ಓಕೆ,
ಟೈಟಾನಿಕ್ ಮಾಡಿದ ಕೂಡಲೇ ಅವರಿಗೆ ಬಹಳಷ್ಟು ಒಂದು ರೆಕಗ್ನಿಷನ್ ಸಿಕ್ತು. She was a top heroine, okay. ಆದರೆ ಅದು ಅಷ್ಟು ಫ್ರಿವ್ಲೆಸ್ ಆಗಿ ಅವ್ರು ತಗೊಳ್ಳಿಲ್ಲ ಅದನ್ನು.
ಹೌದು.
ಅವ್ರು ಬೇರೆ ಬೇರೆ ಥರದ ಸಿನಿಮಾಗಳನ್ನ ಮಾಡಿದ್ರು, ಬೇರೆ ಬೇರೆ ಏನೋ ತುಂಬ ಈ ಏನಂತಾರೆ ಬರೀ ಸೌಂದರ್ಯಕ್ಕೋಸ್ಕರ ಅವರು ಯಾವುದನ್ನು ಇದು ಮಾಡಲಿಲ್ಲ.
ಹ್ಞೂ
She didn't concentrate on that. ಒಳ್ಳೆ ರೋಲ್ಸ್ಗಳನ್ನ ಮಾಡಿದ್ರು ಬೇರೆ ಬೇರೆ.
What next ಅನ್ನೋದು ಯಾವಾಗಲೂ ಎಲ್ಲರಿಗೂ ಕಾಡುತ್ತೆ, ಮುಂದೇನು ಮುಂದೇನು ಅಂತ. ಯಾಕೆ ಕಮರ್ಷಿಯಲಿ ಒಂದು ಸಿನಿಮಾ ಮಾಡಬಾರ್ದು, ಕಮರ್ಷಿಯಲ್ ಆಗಿ ಅದನ್ನು ಹಿಟ್ ಮಾಡಬೇಕು, ಆ ಥರದ್ದು ಯಾವುದು ತಲೆಯಲ್ಲಿಲ್ವಾ?
ಸಿ, ನಮ್ಮ ನಮ್ಮ ನಮಗೆ ನನಗೆ ಕಮರ್ಷಿಯಲ್ ಆ್ಯಂಡ್ ಆರ್ಟ್ ಸಿನಿಮಾಕ್ಕಿಂತ ಒಂದು ಒಳ್ಳೆ ಫಿಲ್ಮ್ ಮಾಡಬೇಕು ಅನ್ನೋ ಆಸೆ. ಸೊ ನನ್ನ ಸೆನ್ಸಿಬಿಲಿಟೀಸಿಗೆ ಬರುವಂಥ ಸಿನಿಮಾ ನಾನು ಮಾಡ್ತೀನಿ. ನನಗೆ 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 ಯಾವುದು ಸರಿ ಅನಿಸುತ್ತೋ ನಾನು ಆ ಥರದ ಸಿನಿಮಾ ಮಾಡ್ತೀನಿ. ಅದು ಫೆಸ್ಟಿವಲ್ ಫಿಲ್ಮ್ ಆದರೆ ಫೆಸ್ಟಿವಲ್ ಫಿಲ್ಮ್. ಸೊ ನಾನು ಈಗ ಕಮರ್ಷಿಯಲ್ ಸಿನಿಮಾನೇ ಮಾಡಬೇಕು ಅಂತ ನಾನು ಮಾಡೋದಿಲ್ಲ. ನನ್ನ ಸೆನ್ ನನ್ನ ಸೆನ್ಸಿಬಿಲಿಟೀಸಿಗೆ ಯಾವ್ದು ಸರಿ ಅನಿಸುತ್ತೋ ನಾನು ಅದನ್ನು ಮಾಡಬೇಕು ಅಂತ.
ಇವಾಗ ಹೇಗಿದೆ ನಮ್ಮ ನಮ್ಮ ಸಿನಿಮಾಗಳನ್ನು ನೀವು ನೋಡಿದಾಗ, ಕನ್ನಡ ಸಿನಿಮಾಗಳು ಅಂತ ಬಂದಾಗ, because technically ನೀವು ತುಂಬ ಸ್ಟ್ರಾಂಗ್ ಇರೋದ್ರಿಂದ ಅನಲೈಸ್ ಮಾಡ್ತಿರ್ತೀರ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಬೇರೆ ಬೇರೆ ಸಿನಿಮಾಗಳು ಹೇಗಿದೆ ಅಂತ. ಹೇಗೆ ಅನ್ಸುತ್ತೆ ಇವತ್ತಿನ ಸಿನಿಮಾ ಜಗತ್ತು ಹೇಗಿದೆ ಅನ್ಸುತ್ತೆ?
ನನಗೆ ಕನ್ನಡದಲ್ಲಿ ಇನ್ನೂ ಇನ್ನೂ ಪೊಟೆನ್ಷಿಯಲ್ನ ಕಂಪ್ಲೀಟಾಗಿ ಯೂಸ್ ಮಾಡ್ಕೊಂಡಿಲ್ಲ ಅಂತ ಅನಿಸುತ್ತೆ. ನಮ್ಮಲ್ಲಿ ಗ್ರೇಟ್ ಫಿಲ್ಮ್ ಮೇಕರ್ಸ್ ಇದ್ದಾರೆ. ಈಗ ಮೊನ್ನೆ ನಾನು ಹೇಳಿ ಆವಾಗಲೇ ಹೇಳ್ದ ಹಾಗೆ ಸಪ್ತಸಾಗರದ ಆಚೆಯಲ್ಲೂ ಎರಡೂ ಫಿಲ್ಮ್ ಎಷ್ಟು ಏನು ಚೆನ್ನಾಗಿತ್ತು. ಈಗ ಒಂದು ಹೊಸ ಒಂದು ಫಿಲ್ಮ್ ಮೇಕರ್ ಬಂದರೆ ನಟೇಶ್ ಹೆಗ್ಡೆ ಅಂತ, ಅವ್ರ ಸಿನಿಮಾ ಫಸ್ಟ್ ಫಿಲ್ಮ್ that ಈಗ ಬರ್ಲಿನಿಗೆ ಹೋಗಿದೆ. ಶಿವಮ್ಮ ಅಂತ ಒಂದು ಸಿನಿಮಾ ಬುಸಾನಿಗೆ ಹೋಗಿದೆ. All young film makers, young talent ಕನ್ನಡದಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಟ್ಯಾಲೆಂಟ್ಗಳ ಕಡಿಮೆ ಇಲ್ಲ, ಏನೋ there is no dearth for talent ಇಲ್ಲಿ. ಆದರೆ ಅದನ್ನು ಎಕ್ಸಿಬಿಟ್ ಮಾಡಲಿಕ್ಕೆ ನಮ್ಮಲ್ಲಿ ಆಪರ್ಚುನಿಟೀಸ್ ಇಲ್ಲ, ಓ ಟಿ ಟಿ ಆಪರ್ಚುನಿಟೀಸ್ ಇಲ್ಲ, ಥಿಯೇಟರ್ ಆಪರ್ಚುನಿಟೀಸ್ ಇಲ್ಲ. ಸೊ ಅದನ್ನು ನಾನು ನನ್ನದೇ ಸಿನಿಮಾ ಮಾಡಬೇಕಾದ್ರೆ ನಾನು ನೋಟಿಸ್ ಮಾಡಿದೆ that the film is good, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಆಡಿಯನ್ಸ್ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕನ್ನಡದಲ್ಲಿ ಲೋಕಲ್ ಇದರಲ್ಲಿ ನಂಗೆ ಥಿಯೇಟರ್ ಸಿಗಲಿಲ್ಲ ರಿಲೀಸ್ ಮಾಡೋಕ್ಕೆ. ಸೊ ಬಹಳ ಕಷ್ಟ.
ಸೊ ಥಿಯೇಟ್ರಿಕಲ್ ಸಕ್ಸಸ್ ಮಾಡೋದು ಭಾಳ ಕಷ್ಟ ಆಗ್ತದೆ.
ನಾ ಇತ್ತೀಚೆಗೆ ಅಬ್ಸರ್ವ್ ಮಾಡಿದ್ದು, ಮಕ್ಕಳ ಸಿನಿಮಾಗಳೆಲ್ಲೋ ಕಳೆದೋಗ್ತಾ ಇದೆ.
ಹ್ಞೂ
ಮಕ್ಳಿಗೆ ಸಿನಿಮಾ ಮೊದಲೆಲ್ಲ ನಾವು ಸ್ಕೂಲಲ್ಲಿ ಇದ್ದಾಗ, ಹೋಪ್ you remember, ಏ ಮಕ್ಕಳ ಸಿನಿಮಾ ಅಂತ ನೀಟಾಗಿ ಕರ್ಕೊಂಡೋಗಿ ತೋರಿಸ್ಬಿಟ್ಟು ವಾಪಸ್ ಕರ್ಕೊಂಬರೋರು ನಾವು ಕಾನ್ವೆಂಟಲ್ಲಿ ಇದ್ದಾಗ, ಇನ್ನೆಲ್ಲ ಸ್ಕೂಲ್ ಇದ್ದಾಗ.
ಹ್ಞೂ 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 ಹ್ಞೂ
ಇವತ್ತು ಆ ಥರದ ಪರಿಸ್ಥಿತಿ ಇದೆಯಾ ಅಂತ ನಮ್ಗೆ ಯೋಚನೆ ಆಗಕ್ಕೆ ಶುರು ಆಗ್ಬಿಟ್ಟಿರುತ್ತೆ. ಅಂಡ್ ಮಕ್ಕಳೆಲ್ಲ ಮಕ್ಕಳ ಸಿನಿಮಾ ನೋಡೋಕ್ಕೆ ಇಷ್ಟಪಡಲ್ಲ ಅನ್ನೋ ಥರ ಆಗೋಗಿದೆ. ಅವರೆಲ್ಲ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ ನೋಡ್ತಾರೆ.
Very true, very true. ಈಗ ಅಷ್ಟೊಂದು ಮಕ್ಕಳಿಗೆ ಮಗ್ ಚಾನಲ್ಸ್ಗಳು ಬೇರೆ ಬೇರೆ ಆಗಿದೆ, ಕಾರ್ಟೂನ್ ಚಾನಲ್ಸ್ ಬೇರೆ ಬೇರೆ ಆಗಿದೆ.
ಹಾ ಹ್ಮ್
ಸೊ ಹಾಗಾಗಿ ಈ ಥರದ ಒಂದು ಮಕ್ಕಳ ಸಿನಿಮಾ ಅದನ್ನು ಮಕ್ಕಳಿಗೆ ಗೋಸ್ಕರ ಮಾಡಿದ್ದು, ಮಕ್ಕಳೇ ನೋಡೋದು, ಅದೆಲ್ಲ ಹೊರಟು ಹೋಗಿದೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ನಾವು ತುಂಬ ಸಣ್ಣ ವಯಸ್ಸಿಗೆ ಅವರಿಗೆ ನಾವು ಫೋನ್ಸ್ಗಳನ್ನ ಕೊಟ್ಟು ಅವ್ರು ಎಲ್ಲವನ್ನೂ ಆಕ್ಸೆಸ್ ಮಾಡ್ಬೋದು.
ಇವಾಗ ಯಾವ ಹುಡುಕಾಟದಲ್ಲಿದ್ದಾರೆ ಅನನ್ಯ ಕಾಸರವಳ್ಳಿ?
ನಾ ಈ ವರ್ಷ ಒಂದು ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ.
ವಾವ್, ಒಂದು ಗುಡ್ ನ್ಯೂಸ್ ಬಂತು. ಟ್ವೆಂಟಿ ಟ್ವೆಂಟಿ ಫೈವ್ Ananya Kasaravalli ಅವರು, ನಾವೊಂದು ಬೋ ಒಂದು ಪೋಸ್ಟ್ ಮಾಡಿಸ್ಬೇಕು, Ananya Kasaravalli is back. Good news.
ಅಷ್ಟೇ, absolutely absolutely. So right ನಾವು ಅದರ preparations ನಡೀತಾ ಇದೆ.
Okay, ಬಟ್ ನಿಮ್ಮ ಸಿನಿಮಾ ಮಾಡ್ಬೇಕಾದ್ರೆ ಅಪ್ಪಂಗೆ ಹೇಳ್ತೀರಾ ಅದನ್ನ, ಅಪ್ಪ ಹಿಂಗೆ ಮಾಡ್ತಾ ಇದ್ದೀನಿ ಸಿನಿಮಾ ಅಂತೆಲ್ಲ ಹೇಳ್ತೀರೋ, ಇಲ್ಲ ಫೈನಲ್ ಕಾಪಿ ಅಷ್ಟೇ ತೋರಿಸ್ತೀರಾ?
ಇಲ್ಲ ಇಲ್ಲ, ಹೇಳ್ತೀನಿ, ಅದೆಲ್ಲ ಡಿಸ್ಕಸ್ ಮಾಡ್ತೀನಿ.
ಓಕೆ, ಹಾಂ, ಓಕೆ.
ಹಾಂ, ಆದರೆ ಅವ್ರನ್ನ ನನ್ನ ಸೆಟ್ ಹತ್ರ ಬಿಡಲ್ಲ ಅಷ್ಟೆ.
ಓ ಓ ಶೂಟಿಂಗ್ ಪ್ಲೇಸಿಗೆ ಬರೋಂಗಿಲ್ಲ.
ಹಾಂ,
Are you foodie? ತುಂಬ ಚೆನ್ನಾಗಿ ತಿಂತೀರಾ ಅಥವಾ ಫ್ಯಾಷನಬಲ್ಲ ನೀವು, ಅಥವಾ ಟ್ರಾವೆಲ್ ತುಂಬ ಮಾಡ್ತೀರಾ? ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೀವು ಯೋಚನೆ ಮಾಡಲಿ ಅಂತ.
ಟ್ರಾವೆಲ್ನ ಆಸಕ್ತಿ ಇದೆ, ನಾನು ತುಂಬ ಟ್ರಾವೆಲ್ ಮಾಡಲ್ಲ.
ನನಗೊಂದು ಒಂದು ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ, ಈಗ ನಿಮ್ಮನ್ನು ಕೇಳಬೇಕು, ನಥಿಂಗ್ ಪ್ಲ್ಯಾಂಡ್ ಅದು.
ಹ್ಞೂ ಹ್ಞೂ
ಈಗ ಸಾಮಾನ್ಯವಾಗಿ ಅಮ್ಮನ ಸೀರೆ ಉಟ್ಕೊಳ್ಳೋದು ಅಂದರೆ ಹೆಣ್ಮಕ್ಳಿಗೆ ಯಾವಾಗಲೂ ಖುಷಿನೇ, ನನ್ನ ಮಗಳು ಆದರೂ ಅಷ್ಟೇ, ಯಾರೇ ಆದರೂ ಅಷ್ಟೇ.
ಹ್ಞೂ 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 ಹ್ಞೂ
ಈಗ ಅಮ್ಮಂದು ಸೀರೆ ಉಟ್ಟಾಗ, ಅಮ್ಮಂದು ಓಲೆ ಸರ ಏನೋ ಹಾಕೊಂಡಾಗ ಏನು ಫೀಲ್ ಆಗುತ್ತೆ ಅನನ್ಯಗೆ?
ಹ್ಞೂ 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 ಓಹ್, ನಾನು ಫಾರ್ the longest time ಬೇರೆ ಸೀರೆನೇ ಕೊಂಡ್ಕೊಂಡಿರಲಿಲ್ಲ. ಅಮ್ಮನ ಸೀರೆ ಅಷ್ಟೇ ನಾನು ಬಳಸ್ತಾ ಇದ್ದಿದ್ದು.
ಓ
ಹಾಂ, ಆ್ಯಂಡ್ ಎನಿ ಸ್ಪೆಷಲ್ ಒಕೇಶನ್ ಇದ್ದರೂ ನಾನು ಅಮ್ಮನ ಸೀರೆನೇ ಉಟ್ಕೋತಿದ್ದೆ. And for us, for me, ಅದೊಂದು ಬ್ಲೆಸ್ಸಿಂಗ್ ಇದ್ದ ಹಾಗೆ. ಸೊ ಅಣ್ಣಂಗೆ ಮದುವೆ ಆಗಿ ಅವರ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅವರು ಬ ಉಳಿದೆಲ್ಲ ಗಿಫ್ಟ್ ಒಟ್ಟಿಗೆ ಅಮ್ಮ ಉಟ್ಟ ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿಗೆ ಉಟ್ಟ ಸೀರೆ ಅವಳಿಗೆ I gifted it to her and said probably ಅಮ್ಮ ವುಡ್ have done that ಅಂತ, ನೀ ಅಮ್ಮ ಇದೇ ಸೀರೆ ನಿಮಗೆ ಕೊಟ್ಟಿದ್ರು ಏನೋ, so it's a it's her blessing ಅಂತ ತಗೊಳ್ಳಿ ಅಂತ.
O.
ಸೊ ಹಾಗೆ for both of us, me and my sister in law, just ಅಮ್ಮನ ಬ್ಲೆಸ್ಸಿಂಗ್ ಅನ್ನೋ ಹಾಗೆ ವಿ ಟ್ರೀಟ್ ಅಮ್ಮನ ಸೀರೆಗಳನ್ನ.